Friends, ವಿದುರಾಶ್ವತ್ಥ ದರ್ಶನವನ್ನು ಮುಗಿಸಿ ಈಗ ಕರ್ನಾಟಕದ ಗಡಿ ದಾಟಿ ಆಂಧ್ರದಲ್ಲಿರುವ ಲೇಪಾಕ್ಷಿ ದರ್ಶನವನ್ನು ಮಾಡಲಿಕ್ಕೆ వెళ్తున్నాం.
ఏంటో చెప్తున్నాను నువ్వు? ఆంధ్రకి వెళ్తున్నావు కాదురా, మనం ఆంధ్రలోనే ఉన్నాం.
అవునా, నాకు తెలుసురా.
ఏంటో నువ్వు?
Boys, take this.
Thank you, thank you. ನೋಡಿ, ಆಂಧ್ರಕ್ಕೆ ಹೋಗುವಾಗ ನಮಗೆ ನೇರಳೆಯ ಹಣ್ಣಿನ ರುಚಿಯನ್ನು ಸವಿಲಿಕ್ಕೆ ಅವಕಾಶವನ್ನು ಸಿಗ್ತದೆ.
ಹಣ್ಣಿನ ರುಚಿ ಸವಿಯೋದಕ್ಕೆ ಸಿಗ್ತಾ ಇದೆ.
ತುಂಬ ಚೆನ್ನಾಗಿದೆ, ಹುಳಿ ಇದೆ, ನಮ್ಮ ಊರಲ್ಲಿ ಇದ್ದಂಗಿಲ್ಲ, ಬಟ್ ಆದ್ರೂ ಚೆನ್ನಾಗಿದೆ.
ತೊಳಿದ್ಯಾ?
ಆಯ್ತು, ಕೊಡ್ರಿ ಇಲ್ಲಿ.
ಬಿಡು, ನಾವ್ ಯಾರು ತಿನ್ನಲ್ಲ ಬಿಡು.
ಜಗಳ ಹೊಡ್ಕೊಂತ ಇದ್ದಾರೆ ನೋಡಿ ಫ್ರೆಂಡ್ಸ್, ಒಂದ್ ಸೀಬೆಹಣ್ಣು ತೊಳ್ದಿಲ್ಲ ಅಂತ ಜಗಳ ಹೊಡ್ಕೊಂತ ಇದಾರೆ. ಏನ್ ಫ್ರೆಂಡ್ಸ್ ಇದು, ಹೆಂಗಸರು ಸೇರ್ಬಿಟ್ರೆ ಹಿಂಗೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತೊಳ್ಕೊಳಕ್ಕೂ ಜಗಳ ಹೊಡ್ಕೊಂತ ನೋಡಿ ಫ್ರೆಂಡ್ಸ್, ಒಂದ್ ಸೀಬೆಹಣ್ಣು ತೊಳ್ಕೊಂಡಿಲ್ಲ ಅಂತ ಜಗಳ ಹೊಡ್ಕೊಂತ ಇವರೇ ಇವರೇ ನೋಡಿ, ಆರು ಹಣ್ಣು ಕೈಯಲ್ಲಿ ಇಟ್ಕೊಂಡಿದ್ದಾರೆ,
ಬಿಡು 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 ಬಿಡು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಆದ್ರೂ ಬೇಕು ಬೇಕು ಅಂತ ಇವ್ರೆ. ಫೈನಲಿ ಮುಗೀತು ಲೇಪಾಕ್ಷಿ. ಮತ್ತೆ ಇನ್ನೊಂದು ಪ್ಲೇಸ್ ಹೇಳ್ಬಿಡಿ ನೀವೇ, ನಾ ಅಕ್ಷತ ಅಂತೀನಿಲ್ಲ ಅಂದ್ರೆ.
ವಿದು ವಿದುರಾಕ್ಷ ರಾಕ್ಷತ ಅಲ್ಲ, ವಿದುರಾಶ್ವತ.
ವಿದುರಾಕ್ಷತ, ವಿದುರಾಶ್ವತ್ಥ.
ವಿದುರಾಶ್ವತ್ಥ.
ಬಿಗ್ ಬಾಸ್ ಸಮಯ ಎರಡು ಗಂಟೆ, ಎಲ್ಲ ಪ್ಲೇಸ್ ಮುಗಿಸಿ ಬೆಂಗಳೂರು ಕಡೆ
ಮುಗ್ಸಿ ಮನೆಗೆ ಹೊರಡ್ತಾ
ಇಲ್ಲ ಇಲ್ಲ, ಸಮಯ ಇನ್ನೂ ಒಂದು ನಲವತ್ತೇಳು.
ನಮ್ಮ ಪಯಣ. ಓ, ಆಗ್ಲಿ, ಕರೆಕ್ಷನ್ ಇರಲಿ.
ಮ್ಯೂಸಿಕ್.
ಎಲ್ಲ ಪ್ಲೇಸಸ್ ಮುಗಿಸಿ ಬೆಂಗಳೂರು ಕಡೆ ನಮ್ಮ ಪಯಣ ಸ್ಟಾರ್ಟ್ ಆಗಿದೆ. ಇನ್ನೇನು ನಾಳೆ ಸಣ್ಣ ಮಂಡೇ, ಬ್ಯಾಗ್ ಹಾಕೋ ಆಫೀಸಿನಲ್ಲಿ ಅಷ್ಟೇ ಜೀವನ.
ಅಷ್ಟೇ ಅಷ್ಟೇ.
ಇಲ್ಲಿಗೆ ನಮ್ಮ ಬ್ಲಾಗ್ನ ಎಂಡ್ ಮಾಡ್ತಿದ್ದೀವಿ. Until next blog, bye bye, take care.
See you, bye bye, take care, bye bye.